ಆ ಚಿತ್ರಣ ತಕ್ಕಂಗೆ ಕೆಲಸ ಮಾಡಬೇಕು. ಪ್ರತಿ ಊರಲ್ಲೂ ಈ ಒಂದು ಕಾರ್ಯಕ್ರಮ ನಿಮ್ಮ ಕಾರ್ಯಕ್ರಮ, ನಮ್ಮ ಕಾರ್ಯಕ್ರಮ. ಭಾರತೀಯ ಕಿಸಾನ್ ಸಂಘಕ್ಕೆ ರೈತನೇ ಲೀಡರ್. ಯಾವುದೇ ಜಮ್ಮು ಕಾಶ್ಮೀರದಿಂದ ಕನ್ಯಾಕುಮಾರಿವರೆಗೂ ನೀವು ಯಾವುದೇ ಹಳ್ಳಿಗೆ ಹೋಗಿ, ಯಾವುದೇ ರಾಜ್ಯದಲ್ಲಿ ಹೋಗಿ, ಗ್ರಾಮ ಸಮಿತಿಗಳು ಪ್ರಬಲವಾಗಿದ್ದಾಗಿಂದ ಅವರು ಕರೆ ಕೊಡೋಷ್ಟು ಒಂದೇ ದಿವಸದಲ್ಲಿ ಹದಿನೈದು ಸಾವಿರ ಜನ ಸರ್. ರಾಜಸ್ಥಾನದ ಮುಖ್ಯಮಂತ್ರಿಗಳಿಗೆ ಪೊಲೀಸ್ಗೆ ಗೊತ್ತಾಗೋದಿಲ್ಲ. ಅವ್ರವ್ರ ಇಷ್ಟ, ಅವ್ರವ್ರು ಅವ್ರವ್ರು ಯಾವ ಎಲೆಕ್ಷನ್ ಬಂದಾಗ ಯಾವ ಪಕ್ಷಕ್ಕೆ ಅದು ಓಟ್ ಹಾಕೊಳ್ಳಿ, ಯಾವ್ದಕ್ಕಾನ ಮಾಡ್ಕೊಳ್ಳಿ. ಉತ್ಪಾದನೆ ವೆಚ್ಚ ಎಷ್ಟು ಬರುತ್ತೋ ಅಷ್ಟು ಕೊಟ್ಬಿಟ್ರೆ ನಾವು ಡಾಕ್ಟರ್ ಇಂಜಿನಿಯರ್ಗಿಂತ ಏನು ಕಮ್ಮಿ ಇಲ್ಲ. ಯಾವುದೇ ಸರ್ಕಾರಿ ನೌಕರರಿಗೆ ನಾವು ಅಡಿಯಾಳುಗಳಲ್ಲ, ಯಾವುದೇ ರಾಜಕಾರಣಿಗಳಿಗೆ ಅಡಿಯಾಳುಗಳಲ್ಲ. ಗ್ರಾಮ ಅಭಿವೃದ್ಧಿ ಆದ್ರೆ ದೇಶ ಅಭಿವೃದ್ಧಿ ಆಗುತ್ತದೆ. ನಾವ್ಯಾರು ಬೇರೆ ಎಲ್ಲಿಂದ ಬಂದವರಲ್ಲ, ಇದೇ ಊರ್ನವರಲ್ವಾ ನಾವೆಲ್ಲ. ನಮ್ಮ ವಕೀಲರಾದಂಥ ಜಯಪ್ಪ ಅವರು ಭಾರತೀಯ ಕಿಸಾನ್ ಸಂಘದ ಜಿಲ್ಲಾ ಕೋಶಾಧ್ಯಕ್ಷರಾಗಿ ಕಾರ್ಯನಿರ್ವಹಿಸ್ತಿದ್ದಾರೆ. ರೈತರ ಸಮಸ್ಯೆಗಳಿಗೆ ಸ್ಪಂದಿಸಬೇಕು, ರೈತರ ಉಳಿದರೆ ದೇಶ ಉಳಿದೀತು ಅಂತಕ್ಕಂಥ ಏನು ಇದೆಯೋ ವಾಸ್ತವಾಂಶದ ಚಿತ್ರಣ, ಆ ಚಿತ್ರಣ ತಕ್ಕಂಗೆ ಕೆಲಸ ಮಾಡಬೇಕು. ಪ್ರತಿ ಊರಲ್ಲೂ ಪ್ರತಿ ಊ ಇದರಲ್ಲೂ ಕೆಲಸ ಮಾಡಿದ್ರೆ ಮಾತ್ರ ರೈತ ಉಳಿಯಕ್ಕೆ ಸಾಧ್ಯ ಆಗುತ್ತೆ. ಇವತ್ತು ರೈತನ ಪರಿಸ್ಥಿತಿ ತುಂಬಾ ಕೆಟ್ಟಿದೆ. ಆ ಒಂದು ಇದಕ್ಕೆ ಶಕ್ತಿ ತುಂಬಲು ಅವರು ಸಂಪೂರ್ಣವಾಗಿ ಭಾರತೀಯ ಕಿಸಾನ್ ಸಂಘದ ಜಿಲ್ಲಾ ಕೋಶಾಧ್ಯಕ್ಷರಾಗಿ ಮತ್ತು ಕಾರ್ಯಕರ್ತರಾಗಿ ಕೆಲಸ ಮಾಡ್ತಾ ಇದ್ದಾರೆ. ಇದುವರೆಗೂ ಮಾತಾಡಿದ ಜಯಪ್ಪ ಅವರಿಗೆ ಧನ್ಯವಾದಗಳು. ಈ ಗ್ರಾಮ ಸಮಿತಿ ಅಧ್ಯಕ್ಷರು ಆದಂಥ ತಮ್ಮಣ್ಣ ಅವರಿಗೆ ಧನ್ಯವಾದಗಳು. ಹಾಗೂ ಉಪಾಧ್ಯಕ್ಷರು ಶ್ರೀರಾಮಪ್ಪ ಅವರು, ಶ್ರೀರಾಮಪ್ಪ ಅವರು ಮತ್ತು ಎಲ್ಲ ಗ್ರಾಮ ಸಮಿತಿಯ ಎಲ್ಲ ಕಾರ್ಯದರ್ಶಿಗಳು, ಅಧ್ಯಕ್ಷರು, ಉಪಾಧ್ಯಕ್ಷರು, ಸಹ ಕಾರ್ಯದರ್ಶಿಗಳಿಗೆಲ್ಲರಿಗೂ ಸ್ವಾಗತ. ಹಾಗೂ ದಿನ್ನಳ್ಳಿ ಗ್ರಾಮಸ್ಥರ ಎಲ್ಲರಿಗೂ ಸ್ವಾಗತ ಬಯಸ್ತಾ ಈ ಒಂದು ಕಾರ್ಯಕ್ರಮ ನಿಮ್ಮ ಕಾರ್ಯಕ್ರಮ, ನಮ್ಮ ಕಾರ್ಯಕ್ರಮ. ಇದಕ್ಕೆ ನಾಯಕ ಯಾರು, ಲೀಡರ್ ಯಾರು ಅಂದ್ರೆ ಭಾರತೀಯ ಕಿಸಾನ್ ಸಂಘಕ್ಕೆ ರೈತನೇ ಲೀಡರ್. ಇಲ್ಲಿ ವ್ಯವಸ್ಥೆ ದೃಷ್ಟಿಯಿಂದ ಒಬ್ಬರು ಅಧ್ಯಕ್ಷರು, ಒಬ್ಬರು ಕಾರ್ಯದರ್ಶಿ, ಒಬ್ಬರು ಇರ್ತಾರೆ, ನಾವಿರ್ತೀವಿ. ಈ ರೀತಿ ವ್ಯವಸ್ಥೆ ಏನೊಂದು ವ್ಯವಸ್ಥೆ ಮಾಡಬೇಕು ಅದಕ್ಕೆ. ಆದ್ರೆ ಲೀಡರ್ ಯಾರಂದ್ರೆ ರೈತ. ಅದು ಭಾರತೀಯ ಕಿಸಾನ್ ಸಂಘ. ಅದಕ್ಕೆ ಭಾರತೀಯ ಕಿಸಾನ್ ಸಂಘದಲ್ಲಿ ಯಾರ್ದು ಫೋಟೋ ಇರೋದಿಲ್ಲ, ನೇಗಳು, ಎತ್ತು, ಎತ್ತುಗಳು ಉಳ್ತಕ್ಕಂಥ ರೈತನೇ ಅಲ್ಲಿ ಅಲ್ಲಿರೋದಕ್ಕಂಥ ರೈತನೇ ನಮ್ಮ ನಾಯಕ. ಇದಕ್ಕೆ ನಾವೊಂದು ಒಂದು ಶಿಸ್ತುಬದ್ಧವಾದ ಸಂಘಟನೆ, ಭಾರತದ ಅತಿ ದೊಡ್ಡ ರೈತ ಸಂಘಟನೆ, ರಿಜಿಸ್ಟರ್ಡ್. ನೀವು ಯಾವುದೇ ಜಮ್ಮು ಕಾಶ್ಮೀರದಿಂದ ಕನ್ಯಾಕುಮಾರಿವರೆಗೂ ನೀವು ಯಾವುದೇ ಹಳ್ಳಿಗೆ ಹೋಗಿ, ಯಾವುದೇ ರಾಜ್ಯದಲ್ಲಿ ಹೋಗಿ, ಭಾರತೀಯ ಕಿಸಾನ್ ಸಂಘ ಒಂದಲ್ಲ ಒಂದು ರೀತಿಯಲ್ಲಿ ಇರ್ತದೆ. ಒಂದು ತಾಲೂಕು, ಇದುವರೆಗೂ ಜಿಲ್ಲಾ ಕೇಂದ್ರದಲ್ಲಿ ಬಂತು, ಇವಾಗ ತಾಲೂಕು ಕೇಂದ್ರ ಬಂತು, ತಾಲೂಕು ಕೇಂದ್ರದಿಂದ ಇವಾಗ ಗ್ರಾಮ ಮಟ್ಟಕ್ಕೆ ಬಂದಿದೆ ಭಾರತೀಯ ಕಿಸಾನ್ ಸಂಘ. ಉತ್ತರ ಭಾರತದಲ್ಲಿ ದೊಡ್ಡ ರೈತ ಸಂಘಟನೆ ಅದು. ಮೊನ್ನೆ ರಾಜಸ್ಥಾನದಲ್ಲಿ ಬೆಳೆ ಬೆಳೆ ಇದು ಪ್ರವಾಹ ಬಂದು ಬೆಳೆ ಹೋಗ್ಬಿಟ್ಟಿತ್ತು. ಆಮೇಲೆ ಕೈಗಾರಿಕೆಗೆ ಜಮೀನು ತಗೊಬೇಕಂತ ಹೇಳಿದ್ರು. ಅಲ್ಲಿನ ಸರ್ಕಾರದ ವಿರುದ್ಧ ಹದಿನೈದು ದಿವಸ ಹದಿನೈದು ಸಾವಿರ ಜನ ಒಂದು ಮೆರವಣಿಗೆ ಮಾಡ್ತಾರೆ ರೈತರು. ಗ್ರಾಮ ಸಮಿತಿಗಳು ಪ್ರಬಲವಾಗಿದ್ದಾಗಿಂದ ಅವರು ಕರೆ ಕೊಡೋಷ್ಟು ಒಂದೇ ದಿವಸ ಹದಿನೈದು ಸಾವಿರ ಜನ ಸರ್.
ರಾಜಸ್ಥಾನದ ಮುಖ್ಯಮಂತ್ರಿಗಳಿಗೆ ಪೊಲೀಸ್ಗೆ ಗೊತ್ತಾಗೋದಿಲ್ಲ ವ್ಯವಸ್ಥೆ ಏನು, ಇಷ್ಟು ಜನ ಸೇರ್ಬಿಟ್ರಲ್ಲ ಅಂತ. ಗ್ರಾಮ ಸಮಿತಿ ಎಷ್ಟು ಭದ್ರವಾಗಿರ್ತದೋ ಆ ಸಂಘಟನೆ ಇರುತ್ತೆ. ಪ್ರತಿಯೊಂದು ಊರಲ್ಲೂ ರೈತರು ರಾಜಕೀಯ ರಹಿತವಾಗಿ, ಯಾವುದೇ ರಾಜಕೀಯ ಪಕ್ಷ, ಇವಾಗ ಎಲ್ಲ ಪಕ್ಷದಲ್ಲೂ ಇರಬೇಕು, ಅವ್ರವ್ರ ಇಷ್ಟ, ಅವ್ರವ್ರು ಅವ್ರವ್ರು ಯಾವ ಎಲೆಕ್ಷನ್ ಬಂದಾಗ ಯಾವ ಪಕ್ಷಕ್ಕೆ ಅದು ಓಟ್ ಹಾಕೊಳ್ಳಿ, ಯಾವ್ದಕ್ಕಾನ ಮಾಡ್ಕೊಳ್ಳಿ. ಆದ್ರೆ ರೈತರ ಹಕ್ಕುಗಳು ಬರ್ತದಲ್ಲ, ನಮ್ಮ ಹಕ್ಕುಗಳು ಕೇಳ್ಬೇಕಲ್ವ ನಾವು. ಯಾಕೆ ರೈತರಿಗೆ ಇವತ್ತು ತೊಂದರೆ ಆಗ್ತಾ ಇರೋದಂದ್ರೆ ನಮ್ಮ ಹಕ್ಕುಗಳು ನಾವು ಕೇಳಿಲ್ಲ, ನಮಗೆ ಆ ಲಾಭದಾಯಕ ಬೆಲೆ ಕೇಳಿಲ್ಲ. ಏನೋ ಭಿಕ್ಷೆ ಕೊಡಿ ಅಂತ ಹೇಳೋದು, ಬೆಂಬಲ ಬೆಲೆ ಕೊಡಿ ಅಂತ. ಭಿಕ್ಷೆ ಕೇಳಬಾರ್ದು ನಾವು, ಲಾಭದಾಯಕ ಬೆಲೆ ಕೇಳಬೇಕು. ಒಂದು ಪೆನ್ನು ತಯಾರಾಗ್ಬೇಕಾದ್ರೆ ಎಷ್ಟಾಗುತ್ತೆ, ಒಂದು ನೀರ್ ಬಾಟಲ್ ತಯಾರಾಗ್ಬೇಕಾದ್ರೆ ಎಷ್ಟಾಗುತ್ತೆ, ಅದ್ರ ಮೇಲೆ ಅವ್ನು ಲಾಭ ಇಟ್ಟು ನಮ್ಗೆ ಎಂ ಆರ್ ಪಿ ಹಾಕಿರ್ತಾರೆ. ನಮ್ಮ ಉತ್ಪನ್ನಗಳಿಗೆ ಎಲ್ಲಿದೆ ಲಾಭ, ಒಂದು ರೇಟ್ ಇದೆಯಾ? ರೇಟ್ ಇಲ್ಲ. ನಮ್ಗೊಂದು ಫಿಕ್ಸ್ ಮಾಡಬೇಕು. ಅವ್ರದ್ದೇ ಯೂನಿವರ್ಸಿಟಿ ಇರ್ತದೆ, ಸರ್ಕಾರಗಳಲ್ಲೇ ಯೂನಿವರ್ಸಿಟಿ ಇರ್ತದೆ. ತೋಟಗಾರಿಕೆ, ಕೃಷಿ, ರೇಷ್ಮೆ ಇವೆಲ್ಲ ಎಷ್ಟು ಖರ್ಚು ಬರುತ್ತೆ ಅಂತ ಅವ್ರಿಗೆ ಗೊತ್ತಿದೆ. ನಾವು ಇದಕ್ಕಿಂತ ಅವರು ಅವ್ರದ್ದೇ ಒಂದು ಪ್ರತಿ ಇಲಾಖೆಯಲ್ಲೂ ಒಂದು ಖರ್ಚು ವೆಚ್ಚಗಳು ಅಂತ ಹೇಳ್ಬಿಟ್ಟು ಒಂದು ಬರುತ್ತೆ. ಎಷ್ಟು ಒಂದು ಬೆಳೆ ಬೆಳಿಬೇಕಾದ್ರೆ ಇಷ್ಟು ಇಷ್ಟು ಕ್ವಿಂಟಾಲ್ಗೆ ಇಷ್ಟು ಖರ್ಚು ಬರುತ್ತೆ ಅಂತ, ಅಷ್ಟು ಕೊಟ್ರೆ ಸಾಕು ನಮ್ಗೆ. ಅವ್ರೇನು ಮಾಡಿರ್ತಾರೆ ಅಷ್ಟು ಕೊಟ್ರೆ ಸಾಕು, ಅದ್ರಲ್ಲಿ ಅರ್ಧ ಕೊಟ್ಟರು ಸಾಕು ನಮ್ಗೆ. ನಾವು ರೈತರು ಲಾಭದಾಯಕವಾಗಿ ಇರ್ತೀವಿ. Bharatiya Kisan Sangh ಸಾವಿರದ ಒಂಬೈನೂರ ಎಪ್ಪತ್ತೆಂಟರಲ್ಲಿ ಸ್ಥಾಪನೆ ಆಯಿತು ರಾಜಸ್ಥಾನದ ಕೋಟ ಅಂತ ವಿಲೇಜ್ ಅಲ್ಲಿ. ವಿಲೇಜ್ ಅಂದ್ರೆ ಇದ್ದ ಸಣ್ಣ ಗ್ರಾಮ, ಏನು ಕರ್ನಾಟಕದ ದಿನ್ನಳ್ಳಿ ಗ್ರಾಮ ಹೆಂಗಿದೆಯೋ ಹಂಗೆ ರಾಜಸ್ಥಾನದ ಕೋಟ ಅಂತಕ್ಕಂಥ ಒಂದು ಗ್ರಾಮದಲ್ಲಿ Bharatiya Kisan ಸಂಘದವನ್ನು ದತ್ತಪ್ಪಂದ ಟೆಂಗಡಿಯವರು ರೈತರ ಸಮಸ್ಯೆಗಳಿಗೆ ಇಡೀ ರಾಜ್ಯದಲ್ಲಿ, ಇಡೀ ದೇಶದಲ್ಲಿ ಸುತ್ತಾಡಿ ಏನು ಸಮಸ್ಯೆ ಅಂತ ರೈತನ ಒಗ್ಗೂಡಿಸೋದು ಕಷ್ಟ. ಇವತ್ತು ಯಾವ ರೀತಿ ರೈತರಿಗೆ ನಿಮ್ದೇ ಕೆಲಸ ನಿಮ್ದೇ ಮಾಡಿದ್ವಿ ಅಂದ್ರೆ ಬರೋದಿಲ್ಲ. ಯಾವುದೇ ಒಂದು ಬೇರೆ ರೀತಿ ಚಟುವಟಿಕೆಗಳಿಗಾದ್ರೆ ವ್ಯವಸ್ಥಿತವಾಗಿ ಹೋಗ್ತಾರೆ. ಆದ್ರೆ ರೈತರ ಸಮಸ್ಯೆಯನ್ನು ಕೇಳೋದಕ್ಕೆ ನಾವು ಒಗ್ಗಟ್ಟಾಗ್ತಲ್ಲ. ರೈತರು ಮನಸ್ಥಿತಿ ನೋಡ್ಕೊಂಡೆ ಸರ್ಕಾರಗಳು ನಮ್ಮ ನಾವು ಬೆಳೆದಂತ ಉತ್ಪನ್ನಗಳಿಗೆ ರೇಟ್ ಫಿಕ್ಸ್ ಮಾಡಲಿಲ್ಲ. ಅದರಿಂದ Bharatiya Kisan Sangh ಹಂತ ಹಂತವಾಗಿ ಡೆಲ್ಲಿಯಲ್ಲಿ, ಇಲ್ಲಿ ಈ ಭಾಗದಿಂದ ಕೆಲವರು ಬಂದಿದ್ರು ಡೆಲ್ಲಿ ಚಳುವಳಿಗೆ. ನಿಮ್ಮ ಮುರ್ಕುನಕುಂಟೆ, ಆ ಬಿಸ್ನಳ್ಳಿ, ಆ ಅಗರ ಈ ಈ ಭಾಗದಿಂದ ಮೊದಲು ನಾವೆಲ್ಲ, ನಾನು ತಾಲೂಕು ಅಧ್ಯಕ್ಷರಾಗಿದ್ದಾಗ ಈ ಕಡೆಯಿಂದ ನಾವು ಡೆಲ್ಲಿಗೆ ಹೋಗಿದ್ವಿ ರಾಮಲೀಲಾ ಮೈದಾನಕ್ಕೆ ಒಂದು ಇಪ್ಪತ್ತು ವರ್ಷದ ಹಿಂದೆ. ವರ್ಷ ವರ್ಷ ನಮ್ದು ಮೂರು ವರ್ಷಕ್ಕೆ ಒಂದ್ಸತಿ ಡೆಲ್ಲಿಯಲ್ಲಿ ಒಂದು ರೈತರ ಪರವಾಗಿ ಸರ್ಕಾರಕ್ಕೆ ಮನವಿ ಕೊಡೋದಿರ್ತದೆ. ಒಂದು ಲಕ್ಷ ಜನ ಸೇರಿ ಮನವಿ ಕೊಡೋದು. ಈ ರೀತಿ ವ್ಯವಸ್ಥೆಯಿಂದ ಇವತ್ತು ಕೆಲವೊಂದು ಉತ್ಪನ್ನಗಳಿಗೆ ರಾಗಿ, ಭತ್ತ, ತೊಗರಿ, ಅಲಸಂದಿ ಇಂಥವದಕ್ಕೆಲ್ಲ ರೇಟ್ ಫಿಕ್ಸ್ ಮಾಡಿದೆ ಗೌರ್ಮೆಂಟ್. ಇಷ್ಟು ರೇಟ್ ಕಮ್ಮಿ ನಾವು ತಗೊಂಬ ಖರೀದಿ ಕೇಂದ್ರ ಮಾಡಬೇಕು, ಅದಕ್ಕೆ ಕಮ್ಮಿ ಆಗಂಗಿಲ್ಲ. ಅದರಿಂದ ನಮಗೆ ಒಂದಷ್ಟು ಉಸಿರಾಡ್ಬೋದು ಅಷ್ಟೇ, ಇನ್ನೇನು ನಡ ಶಕ್ತಿ ಏನು ಪೂರ್ತಿ ಬಂದಿಲ್ಲ.
ಆ ಒಂದು ಉತ್ಪಾದನೆ ವೆಚ್ಚ ಎಷ್ಟು ಬರುತ್ತೋ ಅಷ್ಟು ಕೊಟ್ಬಿಟ್ರೆ ನಾವು ಡಾಕ್ಟ್ರು ಇಂಜಿನಿಯರ್ಗಿಂತ ಏನು ಕಮ್ಮಿ ಇಲ್ಲ. ನಾವು ಬೆಳೆ ಬೆಳಿಬೇಕಾದ್ರೆ ಒಬ್ಬ ಡಾಕ್ಟ್ರು ಇಂಜಿನಿಯರು ಒಬ್ಬ ಅವ್ನ ಬಿಲ್ಡಿಂಗ್ ಕಟ್ಬೇಕಾದ್ರೆ ಏನೋ ಒಂದೊಂದು ಪ್ಲಾನ್ ಇರ್ತದೆ. ರೈತ ಕೃಷಿ ಮಾಡ್ಬೇಕಾದ್ರೆ ಅವನು ಅಷ್ಟೇ ಅಷ್ಟೇ ಪ್ಲಾನ್ ಮಾಡಬೇಕು, ಅಷ್ಟೇ ಶ್ರಮ ವಹಿಸ್ಬೇಕು, ಇಡೀ ಕುಟುಂಬ ದುಡಿಬೇಕು. ಒಬ್ಬ ವ್ಯಕ್ತಿ ದುಡಿದಾರಲ್ಲ, ಇಡೀ ಕುಟುಂಬ ದುಡಿತದೆ. ಗುಡು ಕುಟುಂಬದ ಖರ್ಚು ವೆಚ್ಚಗಳು ಅಂದ್ರೆ ಕೂಲಿ, ಅವ್ರಿಗೂ ಕೂಲಿ ಇರ್ಬೇಕಲ್ಲ. ನಾವು ಬೇರೆ ಕಡೆ ಕೂಲಿಗೆ ಹೋದಾಗ ನಮ್ದು ನಮ್ದೊಂದು ಕೂಲಿ ಅನ್ನೋದೊಂದು ಇರ್ತದಲ್ಲ. ನಾವು ಬೇರೆ ಮನೆಗೆ ಬೇರೆಯವ್ರ ಕೂಲಿಗೆ ಹೋದಾಗ ಒಬ್ಬ ವ್ಯಕ್ತಿಗೆ ಎಷ್ಟು ಕೂಲಿ ಬರ್ತದ, ಇಡೀ ಕುಟುಂಬ ಮಾಡಿದಾಗ ಆ ಕೂಲಿ ಎಷ್ಟಾಗುತ್ತೆ, ಇವೆಲ್ಲ ಲೆಕ್ಕ ಹಾಕಿದಾಗ ನಮ್ಮ ಪರಿಸ್ಥಿತಿ ಕೂಲಿ ಸಹ ಗಿಟ್ಟದೇ ಇರೋಂಥ ಪರಿಸ್ಥಿತಿಯಲ್ಲಿ ವ್ಯವಸಾಯ ಮಾಡ್ತಾರೆ. ಆಮೇಲೆ ಅಧಿಕ ನಾವು ಜಾಹೀರಾತುಗಳು ನೋಡ್ಕೊಂಡು ಹೆಚ್ಚಿಗೆ ಯೂರಿಯಾ ಹಾಕೋದು, ಹೆಚ್ಚಿಗೆ ರಾಸಾಯನಿಕ ಗೊಬ್ಬರ ಹಾಕೋದು, ಇದನ್ನ ಹಾಕೊಂಡು ನಾವು ಭೂಮಿ ಫಲವತ್ತತೆಯನ್ನು ಹಾಳು ಮಾಡ್ಕೊತಾ ಇದ್ವಿ. ಈ ವರ್ಷ ಏನೋ ಬಂದ್ಬಿಡುತ್ತೆ, ಈ ನಾಲ್ಕು ಎರಡು ಮೂಟೆ ಹಾಕೋ ಕಡೆ ನಾಲ್ಕು ಮೂಟೆ ಹಾಕಿದ್ರೆ ಬರುತ್ತೆ, ನೆಕ್ಸ್ಟ್ ಎಂಟು ಮೂಟೆ ಹಾಕ್ಬೇಕು. ನಮ್ಮ ಲಾಭಕ್ಕಿಂತ ನಮ್ಮ ಬಂಡವಾಳ ಖರ್ಚು ಹೆಚ್ಚ ಜಾಸ್ತಿ ಆಗ್ತದೆ, ಕೃಷಿಯಲ್ಲಿ ನಾವು ಲಾಸ್ ಆಗ್ತಾ ಇದ್ದೀವಿ. ಅದಕ್ಕೆ ನಮ್ಮ ಖರ್ಚು ವೆಚ್ಚಗಳನ್ನು ಕಮ್ಮಿ ಮಾಡಿಕೊಂಡು ನಮ್ಮ ಕೊಟ್ಟಿಗೆ ಗೊಬ್ಬರ ಮೂಲ ನಮ್ಮ ತಾತ ಮುತ್ತಾತಂದ್ರ ಕಾಲದಲ್ಲಿ ಯಾವ ರೀತಿ ವ್ಯವಸಾಯಗಳು ಮಾಡ್ತಾ ಇದ್ರು, ನಮ್ಮ ಭೂಲಿ ಭೂಮಿಯ ಫಲವತ್ತತೆಯನ್ನು ಇದು ಮಾಡ್ಕೊಬೇಕು. ಆಮೇಲೆ ಪರಿಸರ ಗಿಡ ಮರಗಳನ್ನು ಯಾವ ರೀತಿ ಬೆಳೆಸಬೇಕು, ಅವ್ರ ಅವರಲ್ಲಿ ಒಂದು ನೋಡಿ, ಅವರು ನಾವು ಎಜುಕೇಟೆಡ್ ಅಲ್ಲ ಅಂತೀವಿ, ಅವಾಗ ಎಜುಕೇಶನ್ ಇಲ್ಲ ಅಂದ್ರೆ ಅದು ಸಾಮಾಜಿಕ ಎಜುಕೇಶನ್ ಇತ್ತು ಅವ್ರಿಗೆಲ್ಲ. ಹೊಲದಲ್ಲಿ ಸುತ್ತು ನುಂಗೆ ಮರ ಹಾಕ್ತಿದ್ರು, ರಾಗಿ ಮರ ಹಾಕ್ತಿದ್ರು, ಇವೆಲ್ಲ ಪರಿಸರ ಪೂರಕವಾದಂತ ಮರಗಳು ಹಾಕೊಂಡು ಹತ್ತಡಿ ಹದಿನೈದು ಅಡಿ ಇಪ್ಪತ್ತಡಿಗೆ ನೀರು ಸಿಗ್ತಾ ಇತ್ತು. ಅವರು ಜಲ ಸಂ ಯಾವ ರೀತಿ ಕಾಪಾಡ್ಕೊಂಡ್ ಬಂದಿದ್ರು ಜಲ ಸಂಪನ್ಮೂಲವನ್ನ ಆ ರೀತಿ ಕಾಪಾಡ್ಕೊಂಡ್ ಬಂದಿದ್ರು. ಆದ್ರೆ ನಾವು ಅದನ್ನ ತೆಗೆದ್ವಿ. ನಮ್ಮ ನಮ್ಮ ಜ ಒಂದು ಜನರೇಷನ್ ಪರವಾಗಿಲ್ಲ, ಇನ್ನ ನಮ್ಮ ಹಿಂದಿನ ಮುಂದಿನ ಜನರೇಷನ್ಗೆ ನಾವು ಯಾರು ಏನ್ ಕೊಡ್ಬೇಕು, ಮುಂದಿನ ತಲೆಮಾರಿಗೆ ನಾವೇನಾದ್ರು ಕೊಡ್ಬೇಕಲ್ವಾ? ಅವ್ರೇನು ಸಾವಿರ ಅಡಿ ಹಾಕಾಗುತ್ತಾ, ಎರಡ್ ಸಾವಿರ ಅಡಿಗೆ ಆಗುತ್ತಾ? ಇವಾಗಲೇ ನಮ್ಮ ನೀರು ಕುಡಿದ್ರೆ ಆ ವಿಷ ಆಗ್ಬಿಟ್ಟಿದ್ವಿ ಭೂಮಿಯಲ್ಲಿ. ಈ ಒಂದು ಆಲೋಚನೆಗಳನ್ನ ನಾವು ಇಡೀ ಊರು, ಇಡೀ ಹೋಬಳಿ, ಇಡೀ ತಾಲೂಕು, ಇಡೀ ದೇಶ, ಇಡೀ ರಾಜ್ಯ ಈ ರೀತಿ ಯೋಚನೆ ಮಾಡಬೇಕು. ನಾವು ಇಡೀ ಆರೋಗ್ಯವಂತ ಸಮಾಜವನ್ನು ನಿರ್ಮಾಣ ಮಾಡ್ಬೇಕಾದ್ರೆ ನಮ್ಮ ರೈತರಲ್ಲಿ ಪ್ರಮುಖವಾದ ಇದಿದೆ. ಒಂದು ಬೇಡಿಕೆಗಳು, ನಮ್ಮ ಶಕ್ತಿ ಏನಾಗಬೇಕು, ನಾವು ಏನು ಬೆಳಿತೀವಿ ಅದಕ್ಕೆ ಆ ಒಂದು ರೇಟ್ ಇರ್ಬೇಕು. ಫಿಕ್ಸ್ ರೇಟ್ ಕೊಟ್ಬಿಟ್ರೆ, ಇವಾಗ ಸರ್ಕಾರ ಒಂದು ಫಿಕ್ಸ್ ರೇಟ್ ಮಾಡಿಬಿಟ್ಟು ಆ ರೇಟಲ್ಲಿ ಖರೀದಿ ಮಾಡಿದ್ರೆ ರೈತ ಲಾಸ್ ಆಗೋಲ್ಲ. ನಮ್ಗೆ ಎಷ್ಟು ಬೇಕು ಅಷ್ಟು ನಮಗೆ ಒಂದು ಪ್ಲಾನ್ ಬರ್ತದೆ. ಆಮೇಲೆ ಅತಿವೃಷ್ಟಿ ಅನಾವೃಷ್ಟಿ ಬೆಳೆ ಹೋದಾಗ ಇನ್ಶೂರೆನ್ಸ್ ಕೊಡಬೇಕು. ಇನ್ಶೂರೆನ್ಸು ನಾವು ಕಟ್ಟಿ ಇದು ಮಾಡ್ತೀವಿ ಅಂದ್ರೆ ಅದು ಬರೋದಿಲ್ಲ. ಇವನ್ನೆಲ್ಲ ಕೇಳೋದಕ್ಕೆ ಒಂದು ಗ್ರಾಮ ಸಮಿತಿಯಲ್ಲಿ ಏನೇನು ಸಮಸ್ಯೆ ಇದೆ ಅಂತ ಹೇಳ್ಬಿಟ್ಟು ಗ್ರಾಮ ಸಮಿತಿಯಲ್ಲಿ ಚರ್ಚೆ ಆಗಬೇಕು.
ಯಾವ ರೀತಿ ಸ್ತ್ರೀಶಕ್ತಿ ಸಂಘ, ಮಹಿಳಾ ಸಂಘಗಳಲ್ಲಿ ಏನು ಚರ್ಚೆ ಮಾಡ್ತಾರೋ ಅವ್ರದ್ದು ಆರ್ಥಿಕ ಚಟುವಟಿಕೆ ಇರ್ಬೋದು, ನಮ್ದು ಆರ್ಥಿಕ ಚಟುವಟಿಕೆ ಇಲ್ಲದೆ ಇರ್ಬೋದು. ಅದು ಸಮಸ್ಯೆಗಳು, ವಿದ್ಯುತ್ ಹೋಯ್ತು, ವಿದ್ಯುತ್ ಹೋದಾಗ ಏನ್ ಮಾಡ್ಬೇಕು? ನಮ್ಮ ಮೀಟ್ರ್ ಚೀಟಿ ಬರ್ತದಲ್ಲ, ಅದ್ರ ಹೆಲ್ಪ್ ಲೈನ್ ಇರ್ತದೆ. ಹೆಲ್ಪ್ ಲೈನ್ ಅಲ್ಲಿಗೆ ಒಂದು ಫೋನ್ ಫೋನ್ ಮಾಡ್ಬೇಕು. ಎಲ್ಲರ ಹತ್ರ ಇವತ್ತು ಫೋನ್ ಇದೆ. ನಿಮಗೆ ದಿನ್ನಹಳ್ಳಿ, ಇಂಥ Mulbagal Taluk, ಕೋಲಾರ ಜಿಲ್ಲೆ, ಅವ್ರು ಹೇಳಿದ್ದಕ್ಕೆಲ್ಲ ಇಂಥ ಟಿ ಸಿ ಹೋಗಿದೆ ಅಂತ. ಯಾವಾಗ ಟಿ ಸಿ ಹೋದ ತಕ್ಷಣ ಮಾಡ್ಬೇಕು ನಾವು. ಆ ಕೆಲಸ ಮಾಡ್ತೀವಿ, ಮಾಡಲ್ಲ. ನಗರ ಪ್ರದೇಶದಲ್ಲಿ ಟಿ ಸಿ ಹೋದ್ರೆ ಎಪ್ಪತ್ ನಲವತ್ತೆಂಟು ಗಂಟೆಯಲ್ಲಿ ಆಗ್ಬೇಕು ಅವರು ಉಚಿತವಾಗಿ. ಆನ್ ಮಾಡ ಆನ್ ಮಾತಾಡಿ. ಉಚಿತವಾಗಿ ನಲ್ ನಲವತ್ತೆಂಟು ಗಂಟೆ ಒಳಗಡೆ ವಿದ್ಯುತ್ ಹಾಕ್ಬೇಕು. ಗ್ರಾಮಾಂತರ ಪ್ರದೇಶಗಳಲ್ಲಿ ಯಾವುದೋ ಒಂದು ಹಳ್ಳಿಯಲ್ಲಿ ಹೋಯ್ತು, ನಮ್ಮ ಪಕ್ಕದ ಹಳ್ಳಿಯಲ್ಲಿ ಹೋಯ್ತು, ಎಪ್ಪತ್ತೆರಡು ಗಂಟೆಯಲ್ಲಿ ಹಾಕ್ಬೇಕು. ಯಾವಾಗ ಎಪ್ಪತ್ತೆರಡು ಗಂಟೆ? ನಾವು ದೂರು ಕೊಟ್ಟಾಗಿಂದ ಎಪ್ಪತ್ತೆರಡು ಗಂಟೆ. ನಾವು ಮೂರು ದಿವಸ ಆದ್ಮೇಲೆ ದೂರು ಕೊಟ್ರೆ ಆ ಡೇಟಿಂದ, ಆ ಸಮಯದಿಂದ ಎಪ್ಪತ್ತೆರಡು ಗಂಟೆ. ಆಮೇಲೆ ಉಚಿತವಾಗಿ ಆಗ್ಬೇಕು. ನಾವು ಬೆಸ್ಕಾಂ ಅಧಿಕಾರಿಗಳಾಗ್ಲಿ ಇವರಾಗ್ಲಿ ಅವ್ರು ಲಂಚ ಕೊಡಬಾರ್ದು, ಯಾರಿಗೆ ಲಂಚ ಕೊಡಬಾರ್ದು. ಅದು Bharatiya Kisan Sangh ನಮ್ಗೆಲ್ಲ ಕೊಟ್ಟಿದ್ದು. ಅದು ನಮ್ಮೂರಿಂದ ನಾನು ಶುರು ಮಾಡಿದ್ದು. ನಮ್ಮ ಊರಿಂದ ಯಾವ ರೀತಿ ಟಿ ಸಿ ಹಾಕ್ಸ್ಬೇಕು, ದುಡ್ಡು ಕೊಡದೆ ಹೆಂಗೆ ಹಾಕ್ಸ್ಬೇಕು. ನಾನು ಕಿಸಾನ್ ಸಂಘಕ್ಕೆ ಬಂದ ಮೊದಲು ನಮ್ಮಪ್ಪನೂ ವಸೂಲು ಮಾಡ್ಕೊಂಡು ಹೋಗಿ ಐನೂರು ರೂಪಾಯಿ ಸಾವಿರ, ಅವಾಗ ಐನೂರು ರೂಪಾಯಿ ಸಾವಿರ ರೂಪಾಯಿ ಏನೋ ಅವ್ರಿಗೆ ಕೊಟ್ರೇನೆ ಅಂತ. ಅಲ್ಲಿ ಯಾವ ರೀತಿ ಪರಿಸ್ಥಿತಿ ಅಂದ್ರೆ ನಾವು ಕಳ್ಳರು ಇದ್ದಂಗೆ. ಏನೋ ಅವ್ರು ಹೋದ ತಕ್ಷಣ ಏನ್ ಹೇಳ್ತಾ ಇದ್ರು ಅಂದ್ರೆ, ನೀವು ಐದು ಎಚ್ ಪಿ ತಗೊಂಡು ಹತ್ತು ಎಚ್ ಪಿ ಹಾಕೊಂಡ್ಬಿಟ್ಟಿದ್ರಿ, ಹತ್ತು ಎಚ್ ಪಿ ತಗೊಂಡು ಹದಿನೈದು ಎಚ್ ಪಿ ಹಾಕೊಂಡ್ಬಿಟ್ಟಿದ್ರಿ, ಈ ರೀತಿ ಹೇಳಿಸಿದ್ರೆ ನಮ್ಮ ಒಂದು ಅಯೋಧ್ಯೆನ ನಾವು ಕಳ್ತಾನೆ ಅಂತ. ನಾವ್ ಯಾರು ಕಳ್ಳರಲ್ಲ, ರೈತರು ಯಾರು ಕಳ್ಳರಲ್ಲ. ರೈತರು ದೇಶಕ್ಕೆ ಅನ್ನ ನೀಡುವಂತಹ ಅನ್ನದಾತರು. ಮತ್ತೆ ಯಾಕೆ ನೀವು ಅವರು ಫಿಕ್ಸ್ ರೇಟ್ ಮಾಡ್ತಾರೆ, ನಾವ್ ಯಾರಿಗೂ ಮುಲಾಜೇನಿಲ್ಲ. ಕರೆಂಟ್ ಚಾರ್ಜ್ ಏನಿದೆ ಅದು ಅಷ್ಟೇ ಕೊಡ್ತೀವಿ, ನಮ್ಮ ರೇಟು ಈ ರೀತಿ ಲಾಭ ಬರ್ತದೆ. ನೀವು ನಾವು ಫ್ರೀಯಾಗಿ ನಿಮ್ಗೆ ಕೊಡ್ತಾ ಇರೋದು, ಸರ್ಕಾರಕ್ಕೆ ಆಗ್ಲಿ ಸಮಾಜಕ್ಕಾಗ್ಲಿ ನಾವು ಏನೋ ಒಂದು ಬಂದಷ್ಟು ರೇಟಿಗೆ ಕೊಡ್ತಾ ಇದೀವಿ. ನಾವು ಲಾಭಕ್ಕೆ ಏನು ವ್ಯವಸಾಯ ಮಾಡ್ತಾ ಇಲ್ಲ. ಜನದ ದೇಶದ ಜನರ ಹಸಿವು ತುಂಬಿಸಲು, ನಾವು ಅವ್ರ ಹೊಟ್ಟೆ ತುಂಬಿಸಲು ಕೆಲಸ ಮಾಡ್ತಾ ಇರೋದಕ್ಕಂತವ. ಅಲ್ಲಿ ಗಡಿಯಲ್ಲಿ ಸೈನಿಕ, ಹೊಲದಲ್ಲಿ ರೈತ, ಯಾವ ರೀತಿ ಅವನು ಅಲ್ಲಿ ಗನ್ನಿಟ್ಕೊಂಡು ದೇಶನ ರಕ್ಷಣೆ ಮಾಡ್ತಾನೆ, ನಾವು ಹೊಲದಲ್ಲಿ ಉತ್ತು ಬಿತ್ತು ಇಲ್ಲಿ ಎಲ್ರಿಗೂ ಆಹಾರ ಕೊಟ್ಟು ದೇಶ ದೇಶದ ಭಂಡಾರವನ್ನು ತುಂಬ್ತಾ ಇದ್ವಿ, ದೇಶದ ಸುಭಿಕ್ಷೆಯನ್ನು ಕಾಪಾಡ್ತಾ ಇದ್ವಿ. ಈ ರೀತಿ ಆಲೋಚನೆಗಳು, ಈ ರೀತಿ ಗ್ರಾಮ ಸಮಿತಿಗಳೆಲ್ಲ ಚರ್ಚೆ ಆಗ್ಬೇಕು. ನಾವು ಯಾವುದು ಸಹ ಯಾವುದೇ ಸರ್ಕಾರಿ ನೌಕರರಿಗೆ ನಾವು ಅಡಿಯಾಳುಗಳಲ್ಲ, ಯಾವುದೇ ರಾಜಕಾರಣಿಗಳಿಗೆ ಅಡಿಯಾಳುಗಳಲ್ಲ. ನಮ್ಮ ರೈತ ಶಕ್ತಿ ಒಂದಿದ್ರೆ ಒಂದು ಹತ್ತು ಜನ, ಒಂದು ಗ್ರಾಮಕ್ಕೆ ಹತ್ತು ಜನ ಇದ್ರೆ ಇಡೀ ಗ್ರಾಮದ ವ್ಯವಸ್ಥೆಯನ್ನು ಬದಲಾವಣೆ ಮಾಡ್ಬೋದು. ಏನ್ ನಮ್ಮೂರಲ್ಲಿ ಒಂದು ಲೈಟ್ ಹೋಗಿಲ್ಲ ಯಾಕಾಗಪ್ಪ ಕೇಳಿ ಕೇಳ್ಬೇಕು. ಅವಾಗ ಲೆಟರ್ ಬರೀಬೇಕು, ಗ್ರಾಮ ಸಮಿತಿ ಲೆಟರ್ ಬರೆದು ನಮ್ಮೂರಲ್ಲಿ ಬೀದಿ ಕಂಬ, ಬೀದಿ ದೀಪ ಇಲ್ಲ, ಇಲ್ಲ ಲೈಟ್ ಬೇಕು, ಇಂಥ ಚರಂಡಿ ಬೇಕು, ವ್ಯವಸ್ಥೆ ಅಂತ ಗ್ರಾಮ ಪಂಚಾಯತಿ ಕೊಡಬೇಕು. ಅವರು ತಕ್ಷಣ ಸ್ಪಂದನೆ ಮಾಡಬೇಕು. ಆಮೇಲೆ ಮುಂಗಾರು ಬೆಳೆಗಳಲ್ಲಿ ನಮಗೆ ಕೃಷಿಗೆ ಅಲ್ವಾಗ ಲೈನಲ್ಲಿ ನಿಂತ್ಕೊಳ್ಳೋದು ಅಲ್ಲ, ಇಲ್ಲಿ ನಮ್ಮೂರಿಗೆ ನಮ್ಮ ಇಷ್ಟು ಜನ ಇದೀವಿ ನಾವು, ನಮ್ಮ ಪಾಣಿ ಇದಿದೆ, ನಮ್ಮ ಇಷ್ಟು ನಾವು ಜಮೀನು ಮಾಡ್ತಾ ಇದ್ವಿ, ಇಂಥ ಬಿತ್ತನೆ ಬೀಜಗಳು ಬೇಕು, ಇಂಥ ರಸಗೊಬ್ಬರ ಬೇಕು, ರಸಗೊಬ್ಬರ ಆದಷ್ಟು ಕಮ್ಮಿ ಮಾಡ್ಕೊಬೇಕು, ಇನ್ನೇನು ಸಾವಯವ ಗೊಬ್ಬರಗಳೇನಿದೆ ನಾವು ಯಾವ ರೀತಿ ತಯಾರು ಮಾಡ್ಕೊಬೇಕು, ಈ ಬಗ್ಗೆ ತರಬೇತಿಗಳು ಇಲ್ಲೇ ಅಧಿಕಾರಿಗಳು ಕರೆಸಬೇಕು, ನಾವೇ ತಯಾರು ಮಾಡ್ಕೊಂತೀವಿ, ನಾವೇ ಕಾಂಪೋಸ್ಟ್ ಯಾವ ರೀತಿ ಮಾಡ್ಕೊಬೋದು, ಯೂರಿಯಾ ಯಾವ ರೀತಿ ಮಾಡ್ಕೊಬೋದು, ಈ ರೀತಿ ಅವೇರ್ನೆಸ್ ಆಗ್ಬೇಕು. ಅವಾಗ ಖರ್ಚು ಉಳಿತದೆ. ಯಾವುದೋ ಫ್ಯಾಕ್ಟ್ರಿಗೆ ನಾವು ಎಲ್ಲ ಯಾವುದೋ ಒಂದು ಜಾಹೀರಾತು ನೋಡಿ ಅದಕ್ಕೆ ಒಂದು ಯೂರಿಯಾ ಚೆಲ್ಲಿದ್ರೆ ನಮ್ಮ ಬೆಳೆಗಳು ಬಂದ್ಬಿಡುತ್ತಂತಲ್ಲ, ನಮ್ಮ ನಾಟಿ ಹಸುವಿನಿಂದ ಯೂರಿಯಾ ತಯಾರು ಮಾಡ್ಕೊಬೋದು. ಇಲ್ಲೇ ಇದ್ದಾರೆ ನಮ್ಮಲ್ಲೇ ಮುಳಬಾಗಲ್ ತಾಲೂಕಲ್ಲೇ ಸಾಧಕರಿದ್ದಾರೆ, ಧರ್ಮಲಿಂಗಮ್ಮು, ರಮೇಶ್ ರೆಡ್ಡಿ, ರಾಮೇಗೌಡ, ಪಾಪಮ್ಮ, ಬೀಜ ಬ್ಯಾಂಕ್, ನಾಟಿ ಬೀಜ ಬ್ಯಾಂಕ್ ಪಾಪಮ್ಮ, ಇಂಥವ್ರು ಸಾಧಕರು, ಸಾಧಕ ರೈತರು. ಅವ್ರಿಗೂ ಶೂನ್ಯ ಬಂಡವಾಳ, ಆಮೇಲೆ ಅವರು ಬಂಡವಾಳ ರಹಿತವಾಗಿ ಚಿಕ್ಕ ಪಾಪಮ್ಮ ಅನ್ನೋರು ಚಿಕ್ಕ ಒಂದು ಮನೆಯ ಸುತ್ತಲೇ ನಾಟಿ ಬೀಜ ಬೆಳೀತಾರೆ. ಈ ರೀತಿ ನಾವು ಆಲೋಚನೆ ಮಾಡಬೇಕು. ಗ್ರಾಮ ಸಮಿತಿಗಳಲ್ಲಿ ಇದನ್ನ ಇದು ಮಾಡ್ಬೇಕು. ನಾವು ಏನಾಗುತ್ತಂದ್ರೆ ವ್ಯವಸಾಯದ ಬಿಟ್ಟು ಇನ್ನೆಲ್ಲ ಮಾತಾಡ್ತಾರೆ ರೈತರು. ಆಮೇಲೆ ತಹಸೀಲ್ದಾರ್ನ ಕರಿಬೇಕು, ನಮ್ಮ ಪಾಣಿಯಲ್ಲಿ ಏನು ಇದಾಗಿದೆ, ಮಿಸ್ಟೇಕ್ ಆಗಿದೆ, ತಿದ್ದುಪಡಿ ಮಾಡ್ಬೇಕಾದ್ರೆ ನಿಮ್ದು ಜವಾಬ್ದಾರಿ, ಅವ್ರಿಗೆ ಜವಾಬ್ದಾರಿ ಹೇಳ್ಬೇಕು. ನಾವು ಗ್ರಾಮ ಸಮಿತಿಯಿಂದ ಲೆಟರ್ ಕೊಡ್ಬೇಕು, ಇಂಥವರ ಇದು ಎಷ್ಟು ದಿವಸ ಆಗ್ತದೆ. ಯಾವುದೇ ಸಮಸ್ಯೆ ಇದ್ರೂ ದುಡ್ಡು ಕೊಡದೆ ಲಂಚ ಕೊಡದೆ ನಾವು ಕೆಲಸ ಮಾಡಿಸ್ಬೇಕು. ಅದು ಒಂದು ಗ್ರಾಮ ಸಮಿತಿಯ ಕಾರ್ಯಚಟುವಟಿಕೆ. ಅದಕ್ಕೇನಾಗಬೇಕು, ನಾವೆಲ್ಲ ಸೇರ್ಬೇಕು, ಒಂದು ಊರಲ್ಲಿ ನಾವೆಲ್ಲ ಸೇರ್ಬಿಟ್ಟು ಇವತ್ತು ನಮ್ಮೂರಲ್ಲಿ ಇದಾಗಬೇಕಪ್ಪ, ನಾವು ಯಾರಿಗೇ ಆಗಲಿ ಯಾವುದೇ ಯಾವುದೇ ಅಧಿಕಾರಕ್ಕಾಗಲಿ ಪ್ರಾಮಾಣಿಕವಾಗಿ ನಾವು ಅರ್ಜಿ ಕೊಟ್ಟಿದ್ದೀವಿ, ಕೆಲಸ ಆಗಬೇಕು. ಕೆಲಸ ಆಗದೆ ಇದ್ರೆ ನಾವು ಬಂದು ನಿಮ್ಮ ಕಚೇರಿ ಮುಂದೆ ಒಂದು ಹದಿನೈದು ದಿವಸ ಟೈಮ್ ಕೊಡ್ಬೇಕು ಅವ್ರಿಗೆ, ಧರಣಿ ಮಾಡ್ತೀವಿ ಅಂತ ಹೇಳಿ. ಏಕ್ದಮ್ ಹೋಗಿ ಧರಣಿ ಕೂತ್ಕೊಳ್ಳೋದಲ್ಲ, ಆಮೇಲೆ ಏಕ್ದಮ್ ಹೋಗಿ ಜನಕ್ಕೆ ತೊಂದರೆ ಕೊಡಬಾರ್ದು. ನಾವು ಕಾನೂನನ್ನು ಬಿಟ್ಟು ಹೋಗ್ಬಾರ್ದು. ನಮ್ಮ ಸಂವಿಧಾನವನ್ನು ನಾವು ಗೌರವಿಸ್ಕೊಂಡು ನಮ್ಮ ಸ ಚಟುವಟಿಕೆಗಳನ್ನ ಇದು ಮಾಡ್ಬೇಕು. ನಾವೊಂದು ದೇಶದ ದೇಶಾಭಿಮಾನ ಇರಬೇಕು, ನಮ್ಮ ದೇಶದ ಸಂವಿಧಾನವನ್ನು ಗೌರವಿಸಬೇಕು, ನಮ್ಮ ಸಾಮಾಜಿಕ ಚಟುವಟಿಕೆಗಳನ್ನ ಹೆಚ್ಚು ಮಾಡ್ಕೊಬೇಕು. ಈ ರೀತಿಯಾದ ರಚನಾತ್ಮಕ ಚಟುವಟಿಕೆಗಳ ಮುಖಾಂತರ ನಮ್ಮ ಸಂಘದ ಚಟುವಟಿಕೆಗಳು ಆರಂಭಿಸಬೇಕು. ಆಗ ಇಡೀ ಮಾದರಿ ಆಗ್ಬೇಕು. ನೋಡಪ್ಪ, ದಿನಹಳ್ಳಿಯಲ್ಲಿ ಹೋದ್ರೆ ಒಬ್ಬ ಫಸ್ಟ್ ಅಲ್ಲಿ ಹೋಗಿ ರೈತರು ನೋಡಪ್ಪ ನಾವು ಸಮಸ್ಯೆ ಮಾಡ್ಬೇಕು, ಕೃಷಿ ಇಲಾಖೆಯವರು ಇಲ್ಲಿಗೆ ಬರ್ಬೇಕು, ರೇಷ್ಮೆ ಇಲಾಖೆಯವರು ಇಲ್ಲಿ ಬರ್ಬೇಕು, ತೋಟಗಾರಿಕೆ ಇಲಾಖೆಯವರು ಇರ್ಬೇಕು, ಕಂದಾಯ ಇಲಾಖೆಯವರು ಬರ್ಬೇಕು, ವಿದ್ಯುತ್ ಸಮಸ್ಯೆ ಏನೇನಿದ್ರೆ ಅವ್ರು ಕೂಡ ಸಂವಾದ ಇಲ್ಲಿ ಕರೆದಾಗ ಬರಬೇಕು. ನಾವು ಗ್ರ- ನಾವು ಸೇರೋದು ಕರೆಕ್ಟ್ ಆಗಾದ್ರೆ ಇಪ್ಪತ್ತು ಜನ ನಾವು ಸೇರಿದ್ವಿ, ಅವ್ರು ಇಲ್ಲಿ ಬ- ಒಂದು ಡೇಟಲ್ಲಿ ಇಂಥ ಡೇಟಲ್ಲಿ ಇಲ್ಲಿ ಬರ್ತೀವಿ, ಅಲ್ಲಿ ಬರ್ತಾರೆ. ಇಲ್ಲೇ ಬಂದು ತಿಳುವಳಿಕೆ ಕೊಡ್ಬೇಕು ರೈತರಿಗೆ, ನಮ್ಮ ಇಲಾಖೆಯಿಂದ ಇಂಥ ಸೌಲಭ್ಯ ಇದೆ ಅಂತೇಳಿ. ಈ ರೀತಿ ಚಟುವಟಿಕೆಗಳು ಮಾಡಿದಾಗ ನಾವು ಇದಾಗ್ತೀವಿ. ಆಮೇಲೆ ನಾವು ಕಚೇರಿಗಳಿಗೆ ಅಲ್ಲಿ ಇರ್ಬೇಕಾಗಿಲ್ಲ, ಅವ್ರು ಇಲ್ಲಿಗೆ ಬರ್ಬೇಕು. ಆ ವ್ಯವಸ್ಥೆನ ನಾವು ನಾವು ಹತ್ತು ಹದಿನೈದು ಜನ ಇಪ್ಪತ್ತು ಜನ ಸೇರ್ಕೊಂಡು ಏನ್ ಮಾಡ್ತೀವಿ, ಆ ಒಂದು ವ್ಯವಸ್ಥೆ ಅದು ಗ್ರಾಮ ಸಮಿತಿಯ ಭದ್ರವಾದ ಬುನಾದಿ ಕೆಲಸ. ಗ್ರಾಮ ಅಭಿವೃದ್ಧಿ ಆದ್ರೆ ದೇಶ ಅಭಿವೃದ್ಧಿ ಆಗುತ್ತದೆ. ಆ, ದೇಶ ಅಭಿವೃದ್ಧಿ ಆಗ್ಬೇಕಾದ್ರೆ ಗ್ರಾಮ ಅಭಿವೃದ್ಧಿ ಆಗ್ಲೇಬೇಕು. ಎಲ್ಲೋ ಸಿಟಿಗಳು ಮಾತ್ರ ಅಭಿವೃದ್ಧಿ ಆದ್ರೆ ದೇಶ ಅಭಿವೃದ್ಧಿ ಸಾಧ್ಯ ಆಗೋದಿಲ್ಲ. ಪ್ರತಿ ಗ್ರಾಮ ಇವತ್ತು ಅಭಿವೃದ್ಧಿ ಪಥದಲ್ಲಿ ಸಾಗಬೇಕು. ಆಮೇಲೆ ಸ್ವಾತಂತ್ರ್ಯ ಪೂರ್ವದಲ್ಲಿ ಒಬ್ಬ ಟೀಚರು ಒಬ್ಬ ಲೈನ್ಮೆನ್ಗೆ, ಲೈನ್ಮೆನ್ನು ಒಬ್ಬ ಅಧಿಕಾರಿಗೆ ಎಷ್ಟು ಸಂಬಳ ಇತ್ತು, ಅದಕ್ಕಿಂತಲೂ ಹೆಚ್ಚಾಗಿತ್ತು ಭತ್ತ ರಾಗಿ ರೇಟು. ಅವಾಗ ಉದ್ಯೋಗಕ್ಕೆ ಯಾರು ಹೋಗ್ತಾ ಇಲ್ಲ. ಯಾರನ್ನ ನಿಮ್ಮ ಹಿರಿಯರನ್ನ ಕೇಳಿ, ಅದು ಸರ್ಕಾರಿ ಉದ್ಯೋಗ ಯಾರು ಆಗ್ಬೇಕಪ್ಪ ಅಂತ, ನಾನು ರಾಗಿ ಬೆಳ್ಕೊಂತೀನಿ, ನಾನು ಇದು ಬೆಳ್ಕೊಂತೀನಿ. ಆದ್ರೆ ಇವತ್ತೇನಿದೆ, ಇವತ್ತು ಒಬ್ಬ ಸರ್ಕಾರಿ ಉದ್ಯೋಗ ನಮ್ಮ ಮನೆಯಲ್ಲೇ, ನಮ್ಮ ನಮ್ಮ ಮನೆಗಳಲ್ಲಿ ಅಣ್ಣ ತಮ್ಮಂದ್ರೆ ಯಾರೋ ಒಬ್ರು ಸೇರ್ಕೊಂಡಿರ್ತಾರೆ. ಅವರನ್ನ ವಿಚ ಅವ್ರ ಸಂಬಳ ಎಷ್ಟಿರ್ತದೆ, ನಮ್ಮ ಸಂಬಳ, ನಮ್ಮ ಸಂಪಾದನೆ ಎಷ್ಟಿರ್ತದೆ, ನಾವ್ ಎಲ್ಲಿ ಈಕ್ವಾಲಿಟಿ ಆಗುತ್ತೆ? ನಮ್ಮ ಕೃಷಿ ಉತ್ಪನ್ನಗಳ ಮೌಲ್ಯವರ್ಧನೆ ಆದಾಗ ಮಾತ್ರ ನಾವು ಒಬ್ಬ ಅಧಿಕಾರಿ ಲೆವೆಲಲ್ಲಿ ರೈತನು ಇರಬೇಕು. ರೈತ ಇವತ್ತು ತುಂಬಾ ಕಷ್ಟದಲ್ಲಿದೆ. ವ್ಯವಸಾಯ ಮಾಡೋದು ಒಂದು ನಮ್ಮ ಸಾಮಾಜಿಕ ಜವಾಬ್ದಾರಿಯಿಂದ ವ್ಯವಸಾಯ ಮಾಡ್ತಾ ಇದೀವಿ, ಇದು ಕೊಡ್ತಾ ಇದೀವಿ. ಆದ್ರೆ ನಮ್ಗೆ ಅದ್ರ ತಕ್ಕಂಗೆ ಬೆಲೆ ತಗೊಬೇಕಲ್ವಾ, ಅದಕ್ಕೆ ಹೋರಾಟ ಬೇಕು. ಹೋರಾಟ ಯಾವ ರೀತಿ ಇರ್ಬೇಕಂದ್ರೆ ಆಂದೋಲನಾತ್ಮಕವಾಗಿರ್ಬೇಕು, ರಚನಾತ್ಮಕವಾಗಿ ಚಟುವಟಿಕೆಗಳು, ಆಂದೋಲನಾತ್ಮಕ ಹೋರಾಟಗಳು ಹಮ್ಮಿಕೊಬೇಕು. ಅದಕ್ಕೆ ಕೇಳ್ಬೇಕು, ನಮ್ಗೆ ಆ ಹತ್ತು ಹತ್ತು ಹಳ್ಳಿಗೆ ಆಗೋಷ್ಟು ಆಕ್ಸಿಜನ್ ಕೊಡುತ್ತೆ. ನಾವು ಯೋಚನೆ ಮಾಡಿದ್ದೀವಿ, ಅವ್ರಿಗಿತ್ತು ಆ ಆಲೋಚನೆ, ಇವತ್ತು ನಮ್ಗಿದೆಯಾ ಆಲೋಚನೆ? ಅವರು ಪರಿಸರಕ್ಕೆ ಯಾವ ರೀತಿ ಬೇಕಾಗಿತ್ತು ಆ ಗಿಡಗಳು ಮಾತ್ರ ಊರ್ ಸುತ್ತು ಇಡ್ತಾ ಇದ್ರು. ಇವತ್ತು ನಾವು ಕಮರ್ಷಿಯಲ್ ಅಂತ ಹೇಳ್ಬಿಟ್ಟು ಹುಣಸೆ ಮರಗಳು ಇಟ್ವಿ. ಹುಣಸೆ ಮರಗಳು ಗೊತ್ತಾಗುತ್ತೆ ಇವಾಗ, ಹುಣಸೆ ಮರ ಆಕ್ಸಿಜನ್ ಕಮ್ಮಿ ಬಿಡುತ್ತದೆ, ಆಕ್ಸಿಜನ್ನೇ ಅದು ಬಿಡೋದಿಲ್ಲ, ಆಕ್ಸಿಜನ್ ಎಲ್ಲ ಎಳ್ಕೊಂಡ್ಬಿಟ್ಟು ಕಮ್ಮಿ ಮಾಡುತ್ತೆ. ಅದಕ್ಕೆ ಹುಣಸೆ ಮರದಲ್ಲಿ ಕೆಳಗಡೆ ಆ, ಉಷ್ಣ ಜಾಸ್ತಿ ಅದು ಇದು ಅಂತ ಹೇಳ್ತಾರೆ. ಅದೇ ಹೊಂಗೆ ಮರ, ರಾಗಿ ಮರ, ಬೇವಿನ ಮರ ಇವೆಲ್ಲ ಯಾವ ರೀತಿ ಅವ್ರ ಅವರ ಆಲೋಚನೆ ಹೆಂಗಿತ್ತು ಹಿರಿಯರ್ದು? ಯಾಕೆ ಒಂದು ಹಸಿ ಮರ ಹೊಡಿಬಾರ್ದು, ಹಸಿ ಕೊಂಬೆ ಹೊಡಿಬಾರ್ದು, ದೇವರಿದ್ದಾರೆ ಅಂತ ಹೇಳ್ತಾ ಇದ್ರಲ್ಲ, ಪ್ರಕೃತಿಯಲ್ಲಿ ದೇವರನ್ನ ಕಾಣ್ತಾ ಇದ್ರು. ಇವತ್ತು ಯಾರು ಯಾರನ್ನು ಹೊಡಿಲಿ, ಏನನ್ನು ಮಾಡ್ಕೊಳ್ಳಿ, ನಮ್ಗೆ ಯಾಕೆ ಅಂತ ಹೇಳ್ಬಿಟ್ಟು ನಾವಿದ್ದೀವಿ. ಆದ್ರೆ ಆ ಸಮಸ್ಯೆ ನಮ್ಗೆ ಆಗೋದು, ನಮ್ಮ ಮಕ್ಕಳ ಮೇಲೆ ಪರಿಣಾಮ ಆಗೋದು. ಒಂದು ಇನ್ನು ಇನ್ ಸ್ವಲ್ಪ ಹಿಂದಕ್ಕೆ ಹೋದ್ರೆ ನಾಟಿ ಹಸುವಿನ ಹಾಲು ಕುಡಿತಾ ಇದ್ರು.
ನಾಟಿ ಹಸುವಿನ ಹಾಲು, ಎಮ್ಮೆ ಹಾಲು ಕುಡಿತಾ ಇದ್ದಾಗ ಯಾವುದೇ ಸಿಸರಿನ್ ಆಗ್ತಲ್ಲ, ನೀವು ಗಮನಿಸಿ ಹಾಸ್ಪಿಟ್ಲಿಗೆ. ಆಮೇಲೆ ಹೆಣ್ಣು ಮಕ್ಕಳಿಗೆ ಗರ್ಭಕೋಶ ಸಮಸ್ಯೆ ಬರ್ತಾ ಇಲ್ಲ. ಇವತ್ತು ಎಷ್ಟಿದೆ, ನಾವು ಹಾಸ್ ಹಾಸ್ಪಿಟ್ಲಿಗಿಂತ ನಮ್ಮ ಲಾಭಕ್ಕಿಂತ ಹಾಸ್ಪಿಟ್ಲ್ ಜಾಸ್ತಿ ಖರ್ಚು ಮಾಡ್ತಾ ಇದೀವಿ. ನಾವು ಒಬ್ಬೊಬ್ರು ಲೆಕ್ಕ ಮಾಡಿ ಒಂದು ಊರಲ್ಲಿ ಎಷ್ಟು ಹಾಸ್ಪಿಟ್ಲ್ ಖರ್ಚು ಮಾಡ್ತಾ ಇದೀವಿ. ಮೊದಲಿಗೆ ಹಾಸ್ಪಿಟ್ಲ್ಗೆ ಹೋಗೋ ರೋಗಿಗಳು ಎಲ್ಲಿದ್ರು, ಇವತ್ತು ನಾವು ಏನು ಸೇವನೆ ಮಾಡ್ತಾ ಇದೀವಿ. ನಮ್ಮ ಕುಟುಂಬಕ್ಕಾಗಿ ನಾವು ರಾಸಾಯನಿಕ ಮುಕ್ತ ಒಂದು ಕೈ ತೋಟ ಮಾಡ್ಕೊಂಡು ನಮ್ಮ ತೋಟ ನಮ್ಮ ಮನೆಗೆ ಆಗಷ್ಟಾದ್ರೂ ನಾವು ಬೆಳ್ಕೊಂತೀವಪ್ಪ. ಈ ರೀತಿಯಲ್ಲಿ ಸಣ್ಣ ಸಣ್ಣದಾಗಿ ನಾವು ಇವಾಗ ನಾವು ಮಾರ್ಕೆಟ್ಗೆ ಏನೋ ಮಾಡ್ತೀವಿ, ಔಷಧಿ ಅದು ಇದು ಹಾಕಿ ಇದಾಗ್ತೀವಿ. ಆದ್ರೆ ನಮ್ಮ ಸ್ವಂತ ಕುಟುಂಬಕ್ಕೆ, ನಮ್ಮ ನೆಂಟರಿಗೆ, ನಮ್ಮ ಸ್ನೇಹಿತರಿಗೆ ಆದ್ರೂ ಸಾವಯವ ಉತ್ಪನ್ನಗಳನ್ನ ಬೆಳೆದು ಒಂದು ನಾವು ಕೊಡ್ಬೋದಲ್ವಾ? ಅವರ ಆರೋಗ್ಯ ಆರೋಗ್ಯನ ನಾವು ಕಾಪಾಡ್ಕೊಳ್ಳೋದನ್ನ ಫಸ್ಟ್ ನಮ್ಮ ಮನೆ ಆರೋಗ್ಯ ಕಾಪಾಡ್ಕೊಳ್ಳೋದಕ್ಕೆ ನಾವು ಕಾರ್ಯನಿರ್ವಹಿಸಬೇಕು. ಈ ಒಂದು ಚಟುವಟಿಕೆಗಳ ಬಗ್ಗೆ ಇಲ್ಲಿ ಚರ್ಚೆ ಆಗ್ಬೇಕು. ಎಲ್ಲಿ? ಗ್ರಾಮ ಸಮಿತಿಗಳಲ್ಲಿ. ನೋಡಪ್ಪ, ಇವತ್ತಿಂದ ನಾವು ನಮ್ಮ ಮನೆಗಳಿಗೆ ನಾವು ಕೈತೋಟ ಹಾಕೊಂಡು ವ್ಯವಸಾಯ ಮಾಡ್ಕೊಳ್ಳೋಣ. ಒಬ್ರಿಗೊಬ್ರು, ಇವಾಗ ಒಬ್ರು ಸೊಪ್ಪು ಬೆಳೀತಿದ್ದಾರೆ, ಇನ್ನೊಬ್ರು ಏನೋ ಬೆಳೀತಾರೆ, ಈ ರೀತಿ ಬೆಳ್ಕೊಂಡು ಶೇರ್ ಮಾಡ್ಕೊಳ್ಳೋದು. ಆರೋಗ್ಯ ಯಾಕೆ ಶುರು ಆಗಲ್ಲ? ಒಂದು ಆರು ತಿಂಗಳಲ್ಲಿ ಆರೋಗ್ಯ ಶುರು ಯಾಕೆ ಸುಧಾರಿಸಲ್ಲ? ಅದೇ ರೀತಿ ಎಮ್ಮೆ ಹಸು, ನಾಟಿ ಹಸು ಮನೆಗಾಗಷ್ಟು ಮಜ್ಜಿಗೆ, ಹಾಲು ಇದು ಸೇವನೆ ಮಾಡಿದಾಗ ಏಯ್ಟಿ ಪರ್ಸೆಂಟ್ ಗ್ಯಾಸ್ಟ್ರಿಕ್ ಇರೋದಿಲ್ಲ, ಎಲ್ಲ ಕಾಯಿಲೆಗಳು ಕಮ್ಮಿ ಆಗ್ಬಿಡುತ್ತೆ. ನಾವು ಹಾಸ್ಪಿಟ್ಲ್ಗೆ ಡಾಕ್ಟರ್ಗೆ ಹೋಗೋದು, ಗ್ರ್ಯಾಂಟ್ ಸಣ್ಣ ಸಣ್ಣಕ್ಕೆಲ್ಲ ಹೋಗಿ ಟ್ರೀಟ್ಮೆಂಟ್ ತಗೊಂತಾ ಇದ್ರೆ ಇವತ್ತು ಡಬಲ್ ಡಬಲ್ ಆಗ್ತಾನೆ ಇರ್ತದೆ. ಫಸ್ಟು ಈ ರೀತಿಯಲ್ಲಿ ಆಲೋಚನೆಗಳು ಎಲ್ಲೋ ಯಾರೋ ಬಂದು ಮಾಡಲ್ಲ. ನಮ್ಮ ಕುಟುಂಬದ ನಮ್ಮ ಆರೋಗ್ಯವನ್ನು ನಾವೇ ಕಾಪಾಡ್ಕೊಬೇಕು. ಇಂತಹ ಕಾರ್ಯಕ್ರಮಗಳು ಹೆಚ್ಚಾಗಬೇಕು ಇವ ಅಂತ ಹೇಳ್ತಾ ನಾನು ಇವಾಗ ಸ್ವಲ್ಪ ಸ್ವಲ್ಪ ಕೊಟ್ಟಿದ್ದೀನಿ, ಆದರೆ ಹೆಚ್ಚಾಯ್ತು. ಆದ್ರೂ ಇಂಥವು ಚಟುವಟಿಕೆಗಳು ನೀವೇ ಹೆಚ್ಚಿನ ಮಾಡ್ಬೇಕು, ಯಾರೋ ಹೇಳ್ಕೊಡೋದಲ್ಲ, ನೀವೇ ಒಂದು ಹೆಚ್ಚಿನ ಮಾಡಿದಾಗ ಖರ್ಚು ಉಳಿತದೆ. ಒಂದು ಆರು ತಿಂಗಳು, ಒಂದು ವರ್ಷದಲ್ಲಿ ನಿಮ್ಮ ಗ್ರಾಮದ ಚಿತ್ರಣ ನೀವು ಬದಲಾವಣೆ ಮಾಡ್ಬೋದು. ಕೈತೋಟಗಳಿಗೆ ಯಾಕೆ ನಾವು ಕೆಲಸ ಮಾ ಇದು ಮಾಡಬಾರ್ದು? ನಮ್ಮ ಮನೆಗಾಗಂಥ ತರಕಾರಿಗಳು, ಹಣ್ಣುಗಳು ಇಂಥವೆಲ್ಲ ಬೆಳ್ಕೊಬೇಕು. ಇದನ್ನ ನೀವೊಂದು ಪ್ಲಾನ್ ಮಾಡಿ ಗ್ರಾಮ ಸಮಿತಿಯಲ್ಲಿ. ಇವಾಗ ಒಬ್ರು ಏನೋ ಒಂದು ತರಕಾರಿ ಬೆಳಿತಾರೆ, ನಾನಪ್ಪ ನಾನು ಇಂಥವ್ದು ಹಾಕ್ತೀನಿ, ನೀನ್ ಇಂಥವ್ದು ಹಾಕೋ, ನಮ್ಮನ್ನ ನಮ್ಮ ಅವ್ರ ಮನೆಗೆ ನೀವು ಕೊಡಿ, ನಿಮ್ಮ ಮನೆಗೆ ಅವ್ರು ಕೊಡಿ, ಒಂದು ಸಂಬಂಧ ಬೆಳಿಬೇಕು. ಇಡೀ ಗ್ರಾಮ ನಾವೆಲ್ಲ ಒಂದು, ಯಾವುದೇ ಭೇದ ಭಾವಗಳು ಇರಬಾರ್ದು. ಅವ್ರಿಗೆ ಮೊದಲೆಲ್ಲ ಹಂಗೆ ಇರ್ತಾ ಇದ್ದಿದ್ದು. ಒಂದು ಎಪ್ಪತ್ತೆಂಬತ್ತು ವರ್ಷ ಹಿಂದ್ಗಡೆ ಆ ರೀತಿ ವ್ಯವಸ್ಥೆಗಳಿತ್ತು.
ದೇಶದ ಇನ್ನು ಸ್ವಲ್ಪ ಹಿಂದಕ್ಕೆ ಹೋದಾಗ ದೇಶದ ಮೇಲೆ ಪರಕೀಯರು ಆಕ್ರಮಣ ಮಾಡಕ್ಕೆ ಮೊದಲು ಒಂದು ಎಲ್ರೂ ಒಂದು ಸಂಬಂಧಿಕವಾಗಿ ಏನು ಭಾವ, ಅಕ್ಕ, ಅಣ್ಣ, ತಮ್ಮ ಅಂತ ಈ ರೀತಿ ಒಂದು ಇದಿತ್ತು. ಆ ಪರಕೀಯರು ನಮ್ಮಲ್ಲಿ ಜಾತಿವಾರು ಇದು ಮಾಡಿದ್ರು, ಧರ್ಮವಾರು ಇದು ಮಾಡಿದ್ರು, ಈ ರೀತಿ ಒಡೆದು ನಮ್ಮನ್ನ ನಮ್ಮ ಮನಸ್ಸುಗಳು ಇದಾಗಿದೆ. ನಾವೆಲ್ಲ ಒಂದಾಗ್ಬೇಕು. ಮತ್ತೆ ನಾವ್ಯಾರು ಬೇರೆ ಎಲ್ಲಿಂದ ಬಂದವರಲ್ಲ, ಇದೇ ಊರ್ನವರಲ್ವಾ ನಾವೆಲ್ಲ. ನಾವು ಒಂದು ಆ ರೀತಿ ಮನಸ್ಥಿತಿಯನ್ನ Bharatiya Kisan Sangh ಒಂದು ಮಾಡಬೇಕು. ನಾವೆಲ್ಲ ಇಡೀ ಗ್ರಾಮದವ್ರು ಒಂದಪ್ಪ, ನಮ್ಮ ಪಂಚಾಯತಿಯವರು ಒಂದು, ನಮ್ಮ ತಾಲೂಕಿನವ್ರು ಒಂದು, ಇಂತಹ ಇದನ್ನ ನಾವು ನಿರ್ಮಾಣ ಮಾಡಬೇಕು. ಒಂದೊಂದು ಗ್ರಾಮಗಳಲ್ಲಿ ಹತ್ತತ್ತು ಜನ ಒಂದು ಅರ್ಧ ಅರ್ಧ ಗಂಟೆ ಕೆಲಸ ಮಾಡಿದ್ರು ಸರ್. ಇಷ್ಟು ಹೇಳ್ತಾ ನಾನೊಂದು ಈ ಇದಕ್ಕೆ ವಿರಾಮ ತಗೊಂತೀನಿ. ಅದರ.